ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನ ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ RT 24X7 news Kannada ವಾಹಿನಿ.
ಮತ್ತೊಂದು ಸಹಕಾರ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘ ತಮ್ಮ ತಕ್ಕೆಗೆ ಬಂದಿದೆ, ಅದಕ್ಕೇನು ತಾವು ಹೇಳ್ತೀರಿ?
ಈಗಾಗಲೇ ತಾವು ನೋಡಿದ ಪ್ರಕಾರ ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಯಾವ ರೀತಿಯಿಂದ ನಾವು ನಡೆಸ್ತಾ ಇದ್ದೀವಿ, ಅದೇ ರೀತಿಯಲ್ಲಿ ಹುಕ್ಕೇರಿ ವಿದ್ಯುತ್ ಸರಬರಾಜು ಸಹಕಾರಿ ಸಂಸ್ಥೆ ಕೂಡ ಎಲ್ಲ ನಿರ್ದೇಶಕರು ಮತ್ತು ಇರ್ತಕ್ಕಂಥ ಅಲ್ಲಿ ರೈತ ಬಾಂಧವರು ಕೂಡ ಇದು ಒಂದು ಹೊಸ ಒಂದು ಆಯಾಸವನ್ನು ಕೊಡಬೇಕು, ಹೊಸತನ ಒಂದು ಬರಬೇಕು, ಜನರಿಗೆ ಯಾರಿಗೂ ತೊಂದರೆ ಆಗದಂತೆ ನಡಿಬೇಕು ಅಂತ ಕೇಳಿಕೊಂಡಾಗ ಸಹಕಾರ ರಂಗದಲ್ಲಿ ನಡೀತಂಥ ದೇಶದಲ್ಲಿ ಏಕಮೇವ ವಿದ್ಯುತ್ ಸಂಘ ಇದು. ಇದು ದೇಶದಲ್ಲಿ ಒಂದೇ ಇರೋದರಿಂದ ನಾವು ಒಳ್ಳೆಯ ರೀತಿಯಿಂದ ನಡೆಸಬೇಕು, ದೇಶದಲ್ಲಿ ಮಾದರಿಯಾಗಿ ಮಾಡಬೇಕಂತ ಒಂದೊಂದು ಉದ್ದೇಶದಿಂದ ಯಾವುದೇ ರಾಜಕಾರಣಿ ಇಲ್ಲದೆ ಸಹಕಾರಿ ಸಂಘವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಎಲ್ಲ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ನ್ಯಾಯವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಇಲ್ಲಿ ಮಾಡಬೇಕಾಗ್ಯದ. ಇವತ್ತು TC ಇರ್ಬೋದು ಅಥವಾ ಪ್ಲಾಟ್ ಮಾಡಿದವರು ಇರ್ಬೋದು ಅಥವಾ ಹತ್ತು ಹಲವಾರು ಕನೆಕ್ಷನ್ಗಳಿಗೆ ಬೇಕಾದ ಜನರಿಗೆ ಇರ್ಬೋದು, ಏನೋ ಒಂದು ತೊಂದರೆ ಆಗ್ತದ ಅಂತ ತಿಳ್ಕೊಂಡು ಈಗಾಗಲೇ ನಮ್ಮ ಎಲ್ಲ ನಿರ್ದೇಶಕರು ಹೇಳಿದಂತೆ ಇನ್ನು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ರೀತಿಯಿಂದ ನಡಿಬೇಕಂತ ತಿಳ್ಕೊಂಡು ಇವತ್ತು 10 ಜನ ಒಂದು ಕಡೆ ಬಂದು ಇವತ್ತು ಅವಿಶ್ವಾಸ ಠರಾವು ಮಂಡನೆ ಮಾಡಿ ಅದು ಮಂಜೂರಾಗ್ಯದ. ಆದ ಕಾರಣ ಮುಂದಿನ ದಿನಮಾನದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಕೂಡ ಅವರವ್ರ ಭಾಗದಲ್ಲಿ ಅವರು ಇರ್ತಕ್ಕಂಥ ಸಮಸ್ಯೆಗಳನ್ನು ಅವರೇ ಪರಿಹಾರ ಮಾಡ್ಬೋದು. ಅವರು ಒಂದು ಫೋನ್ ಮುಖಾಂತರ ಹೇಳಿದರೂ ಕೂಡ ಸಂಘದವರು ಎಲ್ಲವನ್ನು ಕೆಲಸ ಮಾಡಿ ಈಗಾಗಲೇ 15 ದಿವಸ ಇಷ್ಟ ಒಂದು ಇವರೆಲ್ಲರೂ ಕೂಡಿದಾರೆ ಅಂದ ಕೂಡ ಇವ್ರ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದರ ಮುಂದಿನ ದಿನಮಾನ ಒಳ್ಳೆಯ ರೀತಿಯಿಂದ ಇವತ್ತು ಮುಖ್ಯವಾಗಿ 24/7 ಏನು ಒಂದು ನಮ್ಮ ಈಗಾಗಲೇ ಚಿಕ್ಕೋಡಿ ನಿಪ್ಪಾಣಿಯಲ್ಲಿ ಏನೋ ಒಂದು ನಿರಂತರ ಜ್ಯೋತಿ ಪ್ರಾರಂಭ ಆಗಿದೆ, ಆ ರೀತಿಯಲ್ಲಿ ಇಲ್ಲಿಯೂ ಕೂಡ ಆಗಬೇಕಾಗಿದೆ. ಈಗಾಗಲೇ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು ಅಥವಾ ನಮ್ಮ ಮಾಜಿ MLA, ಮಾಜಿ ಸಚಿವರು ಮತ್ತು ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿ ಅವರು ಎಲ್ಲರೂ ನಾವು ಸೇರಿ ಈ ಒಂದು ತಾಲೂಕಿನ ಏಳಿಗೆಗೆ ಎಸ್ಕಾಂ ಏನು ಸಹಕಾರಿ ಸಂಘದ ಇದರ ಏಳಿಗೆಗೆ ಎಲ್ಲರೂ ಕೂಡಿ ನಾವು ಒಗ್ಗಟ್ಟಾಗಿ ಮಾಡಿ ಒಳ್ಳೆಯ ರೀತಿಯಿಂದ ಒಂದು ಸಹಾಯ ಸಹಕಾರವನ್ನು ನೀಡ್ತೀವಿ ಅಂತ ನಾನು ಹೇಳಿ ಬಯಸ್ತೇನೆ. ಸಾಲ ತಂದ ಮಾಡ್ಬೇಕು ನಾವು. ಈಗಾಗಲೇ ನೋಡ್ರಿ, ಫ್ಯಾಕ್ಟ್ರಿ ಚಾಲೂ ಮಾಡೋಕೆ ನಾವು 300 ಕೋಟಿ ಹತ್ತಾಗದ, ಅದಕ್ಕೆ ಅದು 600ರಿಂದ ಅರ್ಧ ನಾವು ಮತ್ತೆ ಈಗ ಹಾಕಬೇಕಾಗ್ತದೆ.
ಸರ್, ವಿದ್ಯುತ್ ಸಹಕಾರಿ ಸಂಘದಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಕಾರ್ಮಿಕರು ಕೂಡ ಒಳ್ಳೆಯ ರೀತಿಯಿಂದ ನಾವು ಏನು ನ್ಯಾಯಯುತವಾಗಿ ಏನು ಕೊಡಬೇಕಾಗಿದೆ ಎಲ್ಲವನ್ನು ಕೊಡ್ತೀವಿ. ಹೆಚ್ಚಿನ ಹೆಚ್ಚು ಅವ್ರಿಗೆ ಸವಲತ್ತು ಕೊಡುವಂಥ ಪರಿಸ್ಥಿತಿ ಮಾಡ್ತೇವೆ ಮತ್ತು ಅವರು ಕೂಡ ಜನದ ಒಳ್ಳೆಯ ಸೇವೆ ಮಾಡಲಿ ಅಂತ ನಾನು ಅವ್ರ ಕಡೆ ಕೇಳ್ಕೊತೀನಿ.
ಅವ್ರ ಉದ್ಯೋಗದ ಕಾಯಂ ವ್ಯವಸ್ಥೆಗೆ ತಾವು ಏನು?
ಅಂದ್ರೆ ಏಳನೇ ವೇತನದ ಲಾಗು ಅಲ್ಲಿ ಆಗ್ತಾವ.
ಇಲ್ಲ, ಇನ್ನೂ ನಾವು ನೋಡೇ ಇಲ್ಲ, ನೋಡ್ತೇವೆ, ಆಮೇಲೆ ಹೇಳ್ತೀವಲ್ಲ ನಿಮ್ಗೆ. ಒಂದು ತಿಂಗಳೇ ಟೈಮ್ ಕೊಡ್ರಿ ನಮಗೆ, ಸ್ವಲ್ಪ ಎಲ್ಲ ಡಿಟೇಲ್ ಆಗಿ ನೋಡಿ ಆಮೇಲೆ
ಸರ್, ಯಾರು ಅಧ್ಯಕ್ಷ?
ಅಣ್ಣ, ಏಳನೇ ವೇತನ ಅಲ್ಲಿ ಹೆಂಗೆ ಲಾಗು ಮಾಡಿರಲ್ಲ ಈಗ ಕಾರ್ಮಿಕರು ಪಾಪ.
ನಾವು ಹೇಳ್ತೇವೆ. ತಾಲೂಕಿನವ್ರಿಗೆ ಹಳೇದದು, ನಮಗೆ ಹೊಸದು ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಅದು ವ್ಯವಸ್ಥಿತವಾಗಿ ಏನು ಸಾಧ್ಯ ಅದ ಮಾಡೋಣ ಸರ್. ಅದ್ರಾಗ ಏನು ಎರಡು ಮಾತಿಲ್ಲ. ನಿಮ್ಮ ಮುಂದೆ ಮತ್ತೊಮ್ಮೆ ಎಲ್ಲ ರಿಟರ್ನ್ ನಾವು ಡೀಟೇಲ್ ಸ್ಟಡಿ ಮಾಡಿ ಹೇಳ್ತೇವೆ.
ಸರ್, ಅಧ್ಯಕ್ಷರ ಹೆಸರನ್ನು ಏನಾದ್ರು ಪ್ರಸ್ತಾಪ ಮಾಡುವಂಥದ್ದು, ಅಧ್ಯಕ್ಷರು ಯಾರು ಆಗ್ಬೋದು ಅಂತ ಹೇಳಿ?
ಅದಿನ್ನೂ ನೋಡ್ಬೇಕು ನಾವು. ಸೀನಿಯರ್ಸ್ ಎಲ್ಲ ಕೂಡಿರ್ಬೇಕು, ಎಲ್ಲ ಹಿರಿಯರು, ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಎಲ್ಲ ಕೂಡಿ ಕೂತು.